ಹಿಂದೂ ವ್ಯಕ್ತಿಯ ಕೊಲೆಯಾದಾಗ ಮುಸ್ಲಿಮರ ಮೇಲೆ, ಮುಸ್ಲಿಮರ ಕೊಲೆಯಾದಾಗ ಹಿಂದೂಗಳ ಮೇಲೆ ಈ ಪಾರಸ್ಪರಿಕವಾದಂಥ ಕತ್ತಿಯ ಎರಚಾಟ ಇದೆಯಲ್ಲ, ರಕ್ತದ ಹೊಳೆಯನ್ನೇ ದಕ್ಷಿಣ ಕನ್ನಡದ ಎದೆಯಲ್ಲಿ ಈಗಾಗಲೇ ಹರಿಸಿದೆ. ಹಿಂದೂಗಳ ಹೆಣ ಬಿದ್ದಾಗ ಬಿಜೆಪಿಯವರ ವೋಟ್ ಬ್ಯಾಂಕಿನ ರಾಜಕಾರಣ ತುರಿಯಾವಸ್ಥೆಗೆ ತಲುಪ್ತದೆ. ಮುಸ್ಲಿಮರ ಹೆಣ ಬಿದ್ದಾಗ ಇಲ್ಲಿ ಕಾಂಗ್ರೆಸ್ಸಿನವರ ವೋಟ್ ಬ್ಯಾಂಕಿನ ರಾಜಕಾರಣ ಮತ್ತು ಅದರ ಇಡೀಯದಾದಂಥ ಭೀಭತ್ಸವಾದಂಥ ಕಾರ್ಯಾಚರಣೆ ಮುಂದಾಗ್ತದೆ. ಸಮಾಜ ಇವತ್ತು ಯಾಕೆ ಪ್ರಕ್ಷುಬ್ಧವಾಗಿದೆ ಅಂತಂದ್ರೆ ತುಷ್ಟೀಕರಣದ ರಾಜಕಾರಣ. ಇದು ಹಿಂದೂ ಧರ್ಮದಲ್ಲೂ ತುಷ್ಟೀಕರಣದ ರಾಜಕಾರಣ ನಡೀತಾ ಇದೆ. ಮುಸ್ಲಿಂ ಸಮುದಾಯಕ್ಕಂತೂ ಇವತ್ತು they are our brothers ಅನ್ನುವಂಥ ಒಂದು ಸರ್ಕಾರವೇ ಇದೆ. ಕುರಿ ಕೊಬ್ಬಿದಷ್ಟು ಕುರುಬನಿಗೆ ಲಾಭ ಅನ್ನುವ ರೀತಿಯಲ್ಲಿ ರಾಜಕೀಯ ಪಕ್ಷಗಳು ಸಾಮಾಜಿಕವಾದಂಥ ಜೀವನವನ್ನ ಗ್ರಹಿಸ್ತಾ ಇದೆ. It's a very dangerous. ಧರ್ಮ ಯಾವತ್ತೂ ನಿಮಗೆ ಕೊಲೆ ಮಾಡು ಅಂತ ಹೇಳುವುದಿಲ್ಲ. ಅದರಲ್ಲೂ ಹಿಂದೂ ಧರ್ಮ ಯಾವತ್ತೂ ಕೊಲೆಗೆ ಅಥವಾ ಸುಲಿಗೆಗೆ, ರಕ್ತಪಾತಕ್ಕೆ ಈಡು ಮಾಡಿದಂಥ ಒಂದೇ ಒಂದು ಉದಾಹರಣೆಯೂ ಇಲ್ಲ. ಇದು ಪರಸ್ಪರ ಸಂಘರ್ಷದ ಒಂದು ಪ್ರಚೋದನಾತ್ಮಕವಾಗಿ ನಡೀತಾ ಇದೆ ಇದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಅವಿಭಜಿತ ದಕ್ಷಿಣ ಕನ್ನಡದ ಹೊಕ್ಕುಳುಬಳ್ಳಿಯಿಂದ ಆರಂಭವಾದಂಥ ಈ ಕೋಮುದಳ್ಳೂರಿಯ ಇತಿಹಾಸ ಈಗೊಂದು ತುರಿಯಾವಸ್ಥೆಗೆ ಬಂದು ನಿಂತ ಹಾಗೆ ಕಾಣುತ್ತೆ. ಆತ್ಯಂತಿಕವಾದಂಥ ಒಂದು ಆತಂಕದ ಮನೆ ಮಾಡುವ ಮಟ್ಟಕ್ಕೆ ಮಂಗಳೂರು ಮತ್ತು ಉಡುಪಿಯ ವಲಯ ಒಂದು ಅಂತರ್ಗಂಗೆ ರೀತಿಯಲ್ಲಿ ಕುದೀತಾ ಇದೆ ಅಂತಲೂ ಅನಿಸ್ತಾ ಇದೆ. ಎಷ್ಟೋ ಜನ ಸ್ನೇಹಿತರು ಹೇಳ್ತಾ ಇದ್ರು, ಈ ಸುಹಾಸ್ ಶೆಟ್ಟಿಯ ಕೊಲೆಯಿಂದ ಒಂದು ಭೀಭತ್ಸ ವರ್ತಮಾನದ ಚರಿತ್ರೆ ಈಗ ಅಬ್ದುಲ್ ರಹೀಂ ಅನ್ನುವವರ ಕೊಲೆಯಲ್ಲಿ ಅದು ಅವಸಾನ ಆಗಿಲ್ಲ, ಅದು ಮತ್ತೆ ಭುಗಿಲೇಳುವ ಎಲ್ಲ ಲಕ್ಷಣಗಳೂ ಕಾಣ್ತಾ ಇದೆ. ಹಿಂದೂ ವ್ಯಕ್ತಿಯ ಕೊಲೆಯಾದಾಗ ಮುಸ್ಲಿಮರ ಮೇಲೆ, ಮುಸ್ಲಿಮರ ಕೊಲೆಯಾದಾಗ ಹಿಂದೂಗಳ ಮೇಲೆ ಈ ಪಾರಸ್ಪರಿಕವಾದಂಥ ಕತ್ತಿಯ ಎರಚಾಟ ಇದೆಯಲ್ಲ, ಇದು ರಕ್ತದ ಹೊಳೆಯನ್ನೇ ದಕ್ಷಿಣ ಕನ್ನಡದ ಎದೆಯಲ್ಲಿ ಈಗಾಗಲೇ ಹರಿಸಿದೆ. ಎಷ್ಟೋ ಜನ ಸ್ನೇಹಿತರು ಹೇಳುವಾಗೆ ದಕ್ಷಿಣ ಕನ್ನಡ ಇವತ್ತು ಬದುಕಲಿಕ್ಕೆ ಯೋಗ್ಯವಾಗಿದೆಯೇ ಇಲ್ಲವೇ ಅನ್ನುವಂಥ ಪ್ರಶ್ನೆ ಈಗ ಮೂಲಭೂತವಾಗಿ ಕಾಡ್ತಾ ಇದೆ. ಎಷ್ಟೋ ಜನ ಮಕ್ಕಳನ್ನು ಮುಂದಿನ ವರ್ಷಗಳಲ್ಲಿ ನಾವು ಅಲ್ಲಿಯ ಶೈಕ್ಷಣಿಕವಾದಂಥ ವ್ಯವಸ್ಥೆಯಿಂದ ತೆಗೆದು ನಾವು ಬೇರೆ ಕಡೆ ಶಿಫ್ಟ್ ಆಗಬೇಕು, ಅದೇ ಒಳ್ಳೆಯದೇನೋ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ.
ಬೆಂಗಳೂರಿನ ರಾಜಧಾನಿಗೆ ಪರ್ಯಾಯವಾಗಿ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂಥ ಮಂಗಳೂರು, ಉಡುಪಿ ಈ ವಲಯ ತನ್ನ ಎಲ್ಲ ಅಭಿವೃದ್ಧಿಯ ನಾಗಾಲೋಟಕ್ಕೂ ಕೂಡ ಈ ಕೋಮುದಳ್ಳುರಿಯ ಹಿಂಸೆ ಒಂದು ಅತ್ಯಂತ ಆಘಾತಕರವಾದಂಥ ಅಡೆಗೋಡೆಯಾಗಿ, ತಡೆಗೋಡೆಯಾಗಿ ನಿಂತ ಹಾಗೆ ಕಾಣುತ್ತೆ. ಇನ್ನು ಯಾವುದೇ ಕಾರಣಕ್ಕೂ ಹಿಂದೂ ಮುಸ್ಲಿಮರ ಒಂದು ಹೃದಯ ಸಮ್ಮಿಲನ, ಭಾವನಾತ್ಮಕ ಸಮ್ಮಿಲನ, ನಂಬಿಕೆಯ ಸಮ್ಮಿಲನ ಪಾರಸ್ಪರಿಕವಾಗಿ ಸಾಧ್ಯವೇ ಇಲ್ಲವೇನೋ ಅನ್ನುವಂಥ ಸ್ಥಿತಿಗೆ ವರ್ತಮಾನ ತಂದು ನಿಲ್ಲಿಸಿದೆ. ಹಾಗಾದರೆ ಇದಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ನಾನು ಕೂಡ ಮಣಿಪಾಲದಲ್ಲಿ ಒಂದು 30 ವರ್ಷ ಬದುಕಿದವನು. ಒಟ್ಟಾರೆಯಾಗಿ ದಕ್ಷಿಣ ಕನ್ನಡದ ಜೀವನ ನನ್ನ ಒಟ್ಟು 60 ವರ್ಷದಲ್ಲಿ ಮುಕ್ಕಾಲು ಭಾಗ ದಕ್ಷಿಣ ಕನ್ನಡದಲ್ಲೇ ಕಳೆದಿದ್ದೇನೆ. ಇದೇ ಉಡುಪಿಯ ಅಷ್ಟಮಠಕ್ಕೆ ಪ್ರತಿಯೊಂದು ಆಭರಣ ಇತ್ಯಾದಿ ಸಾಂಸ್ಕೃತಿಕವಾದ ಕೈಂಕರ್ಯ ಮಾಡುವಂಥ ಕುಟುಂಬ ಯಾವುದು ಅಂತ ಕೇಳಿದರೆ ಅದು ಮುಸ್ಲಿಂ ಕುಟುಂಬ. ಹಾಗಾಗಿ ಈ ಒಂದು ಹೊಕ್ಕು ಬಳಕೆ, ಕೂಡಿ ಬಾಳುವ ರೀತಿ ಅದು ಒಂದು 30-40 ವರ್ಷಗಳ ಹಿಂದೆ ಹೇಗಿತ್ತು, ಈಗ ಹೇಗೆ ಬದಲಾಗಿದೆ ಅಂತ ಯೋಚನೆ ಮಾಡಿದರೆ ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ, ನೆಲಮುಗಿಲ ವ್ಯತ್ಯಾಸ. ಇವತ್ತು ಯಾವ ಹಿಂದೂ ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಒಮ್ಮೆಲೆ ಏಕದಂ ಮುಸ್ಲಿಂ ಸಮುದಾಯವನ್ನು ನಂಬುವ ಸ್ಥಿತಿಯಲ್ಲಿಲ್ಲ. ಅದೇ ಮುಸ್ಲಿಂ ಸಮುದಾಯದ ಯಾವುದೇ ವ್ಯಕ್ತಿ ಕೂಡ ಹಿಂದೂ ಸಮುದಾಯವನ್ನು ನಂಬುವ ಸ್ಥಿತಿಯಲ್ಲಿಲ್ಲ. ಪಾರಸ್ಪರಿಕವಾದಂಥ ಅಪನಂಬಿಕೆಯ ಈ ಕಂದಕ ಅದು ನಾವು ನೀವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಷ್ಟು ಅದು ಅಗಾಧವಾಗಿದೆ. ಹಾಗಾದರೆ ಇದಕ್ಕೆ ಕಾರಣ ಏನು ಅಂತ ನೀವು ಯೋಚನೆ ಮಾಡಿದರೆ, ರಾಜಕೀಯದ ಆವುಟ, ರಾಜಕೀಯದ ಮೇಲಾಟ, ವೋಟ್ ಬ್ಯಾಂಕಿನ ರಾಜಕಾರಣದ ಅಲ್ಲದೇನೆ ಬೇರೆ ಯಾವುದೂ ಅಲ್ಲ ಅಂತ. ಹಾಗೇಳಿ ಇದು ಕಾಂಗ್ರೆಸ್ಸಿಗೆ ಮಾತ್ರ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೋ ಅಂತ ನೀವು ಕೇಳಿದರೆ ನೋ, ಇದು ಬಿಜೆಪಿಗೂ ಅನ್ವಯಿಸ್ತದೆ, ಕಾಂಗ್ರೆಸ್ಸಿಗೂ ಅನ್ವಯಿಸ್ತದೆ. ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ರಾಜಕೀಯ ಧುರೀಣರು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಯಾವುದೇ ರೀತಿಯಲ್ಲೂ ಅವಿಭಜಿತ ದಕ್ಷಿಣ ಕನ್ನಡ ಅಥವಾ ಇವತ್ತಿನ ಉಡುಪಿ, ಮಂಗಳೂರು, ನೀವು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅವರ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಅಮಾಯಕರ ಕೊಲೆಗೆ ಕಾರಣರಾಗುವಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯಲ್ಲೂ ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಅವರ ಬದುಕಿನ ಸಾಮರಸ್ಯಕ್ಕಾಗ್ಬೋದು, ಸಾಮಾಜಿಕ ಜೀವನಕ್ಕಾಗ್ಬೋದು, ಸಾಂಸ್ಕೃತಿಕ ಬದುಕಿಗಾಗ್ಬೋದು, ಯಾವುದೇ ರೀತಿಯಲ್ಲೂ ಒಂದು ತಲಸ್ಪರ್ಶಿಯಾದಂಥ ಯಾವ ಕೆಲಸವನ್ನೂ ಮಾಡ್ತಾ ಇಲ್ಲ.
ಹಿಂದೂಗಳ ಹೆಣ ಬಿದ್ದಾಗ ಬಿಜೆಪಿಯವರ ವೋಟ್ ಬ್ಯಾಂಕಿನ ರಾಜಕಾರಣ ತುರ್ಯಾವಸ್ಥೆಗೆ ತಲುಪ್ತದೆ. ಮುಸ್ಲಿಮರ ಹೆಣ ಬಿದ್ದಾಗ ಇಲ್ಲಿ ಕಾಂಗ್ರೆಸ್ಸಿನವರ ವೋಟ್ ಬ್ಯಾಂಕಿನ ರಾಜಕಾರಣ ಮತ್ತು ಅದರ ಇಡೀಯದಾದಂಥ ಭೀಭತ್ಸವಾದಂಥ ಕಾರ್ಯಾಚರಣೆ ಮುಂದಾಗ್ತದೆ. ಎರಡೂ ಕಡೆ ಅಮಾಯಕರ ಸಾವು ನಿರಂತರವಾಗಿದೆ ಅಂತ ಅನಿಸ್ತಾ ಇದೆ. ಯಾವುದೇ ಹಿಂದೂ ಮುಸ್ಲಿಂ ಧಾರ್ಮಿಕವಾದಂಥ ಚಟುವಟಿಕೆಗಳಲ್ಲಿ ಅಥವಾ ಅದರನ್ನೊಂದು ಒಂದು ರೀತಿಯಲ್ಲಿ ಆ ಸಮಾಜವನ್ನು ಧರ್ಮದ ನೆಲೆಯಲ್ಲಿ ಕಟ್ಟಬೇಕು ಅನ್ನುವಂಥ ಯಾವುದೇ ಹೋರಾಟದ ಒಂದು ನಿರ್ಣಾಯಕವಾದಂಥ ಹೆಜ್ಜೆಯನ್ನು ಇಟ್ಟವರು ಸಾಯ್ತಾ ಇದ್ದಾರೆ ಅಂತ ಅನಿಸ್ತಾ ಇಲ್ಲ ನನಗೆ. ಎರಡೂ ಕಡೆ ಬಲಿಪಶು ಆಗ್ತಾ ಇದ್ದಂಥವರು ಅಮಾಯಕರು ಮತ್ತು ಸಾಮಾನ್ಯರು. ಇದು ಅದರ ದುರಂತ. ಇವತ್ತು ಕೋಮು ನಿಗ್ರಹ ದಳ ಅಂತ ನಮ್ಮ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. 9 ತಾಸು ಮೀಟಿಂಗ್ ಮಾಡಿದ್ದಾರೆ. ಪಂಚಾಯತದ CEO ಇಂದ ಹಿಡಿದು DC ಅವರಿಗೆ, SP ಅವರಿಗೆ ವಾರ್ನ್ ಮಾಡಿದ್ದಾರೆ. ಕೋಮು ಗಲಭೆ, ಸಾಮಾಜಿಕ ಒಂದು ಪ್ರಕ್ಷುಬ್ಧತೆ, ಇದು ಅಭಿವೃದ್ಧಿಶೀಲತೆಗೂ ಮಹಾಮಾರಕ ಮತ್ತು ಸಾಮಾಜಿಕವಾದಂಥ ಸ್ವಾಸ್ಥ್ಯಕ್ಕೆ ಇದು ಬೆಂಕಿ ಇಡುವ ಕೆಲಸ. ಅಂಥ ಕ್ಷುದ್ರ ಪಶುಗಳನ್ನು, ಅಂಥ ನೀಚರನ್ನು ಹುಡುಕಿ ನೀವು ಅದಕ್ಕೆ ಪ್ರಿಕಾಷನರಿ ಮೆಜರ್ಸನ್ನು ತಗೋಬೇಕು. ಕೇವಲ ಕೊಲೆಯಾದಾಗ ಯೋಚನೆ ಮಾಡೋದಲ್ಲ ಅಂತ ಬಹಳ ಕಟುವಾಗಿ ಅವರು ವಾರ್ನ್ ಮಾಡಿದ್ದಾರೆ. ಆದರೆ ನಾನು ಇಲ್ಲಿ ಹೇಳಿಕೊಟ್ಟದ್ದೇನು ಅಂತಂದರೆ, ರಾಜಕೀಯದ ಆಟ ಆವುಟದ ಮಧ್ಯೆ ಈ ಪಕ್ಷಾಪಕ್ಷಗಳು ಅಮಾಯಕರ ರಕ್ತ ಹರಿಯುವಿಕೆಗೆ, ಕೊಲೆಗೆ ಬಹಳ ಬಹಳ ಕೊಡುಗೆಗಳನ್ನು ಕೊಡ್ತಾ ಇದೆ. ಹಿಂದುತ್ವ, ಹಿಂದೂ ಧರ್ಮ, ಸನಾತನತೆ ಇದನ್ನ ಸಾಮೂಹಿಕವಾದಂಥ ಒಂದು ಆಕ್ರೋಶಭರಿತವಾದ ಭಾಷಣದ ಮೂಲಕ ನಾವು ಕಟ್ಟಬೇಕೆ, ಅಥವಾ ಬದುಕಿನ ಒಳ ಮಜಲುಗಳ ಮೂಲಕ ಕಟ್ಟಬೇಕೆ, ಅಥವಾ ಬದುಕಿನ ಒಳಗಿನ ನೆಲೆಗಳ ಮೂಲಕ ಕಟ್ಟಬೇಕೆ, ನಾವು ಹಿಂದೂಗಳಾಗಿ ಬದುಕುವ ಮೂಲಕ ಅದನ್ನು ಕಟ್ಟಬೇಕೆ? ಈ ಎಲ್ಲ ಪ್ರಶ್ನೆಗಳನ್ನು ನಾವು ಹಿಂದೂ ಸಮಾಜ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಕೊಲೆಗಳಿಂದ, ಪ್ರತ್ಯಾಘಾತದಿಂದ, ಸೇಡಿನಿಂದ ಹೊಂಚು ಹಾಕಿ ಕತ್ತರಿಸಿ ಹಾಕುವ ಮೂಲಕ ಯಾವುದಾದರೂ ಧರ್ಮವನ್ನು, ಮತವನ್ನು ಅದು ಸಾಮೂಹಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಅದನ್ನು ನೆಲೆಗೊಳಿಸಲಿಕ್ಕೆ ಸಾಧ್ಯ ಇದೆಯೇ? ಈ ಪ್ರಶ್ನೆಯನ್ನು ಕೇಳ್ಕೋಬೇಕಾಗಿದೆ. ಇದೇ ಪ್ರಶ್ನೆ ಈ ಜೆಹಾದಿ ಚಟುವಟಿಕೆಗಳಲ್ಲಿ ತೊಡಗಿರುವ, ಲವ್ ಜೆಹಾದಿನಲ್ಲಿ ತೊಡಗಿರುವ PFI ಮತ್ತು SDPI ಅಂತ ಸಂಘಟನೆಗಳು ಇವತ್ತು ಸಮಾಜಕ್ಕೆ ಮಾರಕವಾಗಿ ವರ್ತಿಸ್ತಾ ಇರುವಂಥ ಹಿನ್ನೆಲೆಯಲ್ಲಿ, ಭಯೋತ್ಪಾದಕ ಚಟುವಟಿಕೆಗೆ ಇಂಬು ಕೊಡುವಂಥ ಹಿನ್ನೆಲೆಯಲ್ಲಿ, ಪಾಕಿಸ್ತಾನಕ್ಕೆ ಜೈ ಅಂತ ಘೋಷಣೆ ಕೂಗುವಂಥ ಹಿನ್ನೆಲೆಯಲ್ಲಿ ಮುಸ್ಲಿಂ ಸಮುದಾಯ ಕೂಡ ತಮ್ಮ ಇಡೀಯದಾದಂಥ ಒಂದು ಸಾಮುದಾಯಿಕ ನಡೆಯ ಒಳಗಡೆ ಈ ದೇಶದ್ರೋಹಿ ಚಟುವಟಿಕೆ, ಸಮಾಜದ್ರೋಹಿ ಚಟುವಟಿಕೆ, ಧರ್ಮದ್ರೋಹಿ ಚಟುವಟಿಕೆ, ಹಿಂದೂ ಹೆಣ್ಣುಮಕ್ಕಳ ಮುಗ್ಧತೆಯನ್ನು ಬಳಸಿಕೊಂಡು ಲವ್ ಜೆಹಾದ್ ಮಾಡಿ ಅವರನ್ನು ದಾರಿ ತಪ್ಪಿಸುವಂಥ ವ್ಯವಸ್ಥಿತವಾದಂಥ ಒಂದು ಪ್ರಯತ್ನ ಮಂಗಳೂರಿನಿಂದ ಇದು ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಒಂದು ಕನೆಕ್ಟೆಡ್ ಆಗಿ ನಡೀತಾ ಇದೆ. ಇದನ್ನು ಕೂಡ ಮುಸ್ಲಿಂ ಸಮುದಾಯದ ಪ್ರಜ್ಞಾವಂತರು, ಧಾರ್ಮಿಕ ಮುಖಂಡರು, ರಾಜಕೀಯ ಮುಖಂಡರು ಮುಕ್ತ ಮನಸ್ಸಿನಿಂದ ಒಪ್ಪಿಕೊಳ್ಳತಕ್ಕದ್ದು. ಸಮಾಜ ಇವತ್ತು ಯಾಕೆ ಪ್ರಕ್ಷುಬ್ಧವಾಗಿದೆ ಅಂತಂದ್ರೆ ತುಷ್ಟೀಕರಣದ ರಾಜಕಾರಣ. ಇದು ಹಿಂದೂ ಧರ್ಮದಲ್ಲೂ ತುಷ್ಟೀಕರಣದ ರಾಜಕಾರಣ ನಡೀತಾ ಇದೆ. ಮುಸ್ಲಿಂ ಸಮುದಾಯಕ್ಕಂತೂ ಇವತ್ತು they are our brothers ಅನ್ನುವಂಥ ಒಂದು ಸರ್ಕಾರವೇ ಇದೆ. ಇವತ್ತು 9 ತಾಸು ಮೀಟಿಂಗ್ ಮಾಡಿ ಬಹಳ ಉಗ್ರವಾಗಿ ಅಧಿಕಾರಿಗಳಿಗೆ ತಾಕೀತು ಮಾಡಿದಂಥ ಸಿದ್ದರಾಮಯ್ಯನವರ ಜವಾಬ್ದಾರಿ ಏನು ಅಂತಂದ್ರೆ, ಅಥವಾ ಪರಮೇಶ್ವರ್ ಅವರ ಗೃಹ ಮಂತ್ರಿಯಾಗಿ ಜವಾಬ್ದಾರಿ ಏನು ಅಂತಂದ್ರೆ, ಕೇವಲ ನಕ್ಸಲ್ ಪಡೆಯಲ್ಲಿ ಇವತ್ತೇನಲ್ಲಿ ವಿರಾಮ ಇದೆ ಅಲ್ಲಿದ್ದ ತೆಗೆದು ಈ ಒಂದು ಕೆಲವು ಅಧಿಕಾರಿಗಳನ್ನು ಈಚೆ ಹಾಕಿ ಒಂದು ಕೋಮು ನಿಗ್ರಹ ಪಡೆ ಅಂತ ಕಟ್ಟಿಬಿಟ್ಟು ಅಲ್ಲಿ ರಾಜಕೀಯಕ್ಕೆ ಎಡೆ ಕೊಡುವಂಥ ಕೆಲಸವನ್ನ ಮಾಡುವುದಲ್ಲ. ನಿಮ್ಮ ರಾಜಕೀಯವನ್ನ ಈ ಸಾಮಾಜಿಕವಾದಂಥ ವಿಪ್ಲವದಿಂದ ಹೊರಗಡೆ ಇಡಿ. ಬಿಜೆಪಿಯವರು ಅಷ್ಟೇ, ಕಾಂಗ್ರೆಸ್ನವರು ಅಷ್ಟೇ. ಅಮಾಯಕರ ಬಲಿಪಶುವನ್ನ ಮಾಡುವ ಕೆಲಸದಿಂದ ದೂರ ಇರಿ. ಯಾವುದೇ ಹಿಂದೂ ಕಾರ್ಯಕರ್ತ ಇವತ್ತು ಸಾಮಾಜಿಕವಾಗಿ ತಾನು ಹಿಂದೂ ಅಂತ ಹೇಳ್ಕೊಂಡು ಸಂಘಟನಾತ್ಮಕವಾಗಿ ಕೆಲಸ ಮಾಡಿ ಅವನು ಮುಂದೋಗ್ತಾ ಇದ್ರೆ ಅವನ ಕುತ್ತಿಗೆ ತೆಗೆಯುವಂಥ ಕೆಲಸವನ್ನ ಸಮಾಜ ವಿರೋಧಿ ಶಕ್ತಿಗಳು, ಧರ್ಮ ವಿರೋಧಿ ಶಕ್ತಿಗಳು ಮಾಡ್ತಾ ಇವೆ. ಇದೇ ಬಿಜೆಪಿಯ ಯಾವ ಮುಖಂಡರು ಕೂಡ ಅವರ ಮನೆ ಮತ್ತು ಭವಿಷ್ಯಕ್ಕೆ, ಅವರ ಮಕ್ಕಳಿಗೆ, ಅವರ ಹೆಂಡತಿಗೆ, ಅವರ ತಂದೆ ತಾಯಿಗೆ ಒಂದು ರೂಪಾಯಿನ ಕಿಂಚಿತ್ತು ಸಹಕಾರವನ್ನು ಮಾಡೋದಿಲ್ಲ. ಅವರು ಜೈಲಿಗೆ ಹೋದರೆ ಅಲ್ಲಿ ಕೊಳೆಬೇಕೇ ಹೊರತು ಅವರಿಗೊಂದು ಜಾಮೀನು ಕೊಡುವಂಥ ಕೆಲಸವನ್ನು ಮಾಡುವಂಥ ಯಾವುದೇ ರೀತಿಯ ಸಂಘಟನಾತ್ಮಕವಾದ ಕೆಲಸವನ್ನು ಬಿಜೆಪಿ ಮಾಡ್ತಾ ಇಲ್ಲ, ಹಿಂದೂ ಸಮಾಜವೂ ಮಾಡ್ತಾ ಇಲ್ಲ. ನಾವು ಕೇವಲ ಹೆಣ ಬಿದ್ದಾಗ, ಕೊಲೆಯಾದಾಗ ಲಕ್ಷಾಂತರ ಜನ ಬೇಕಾದ್ರೆ ಸೇರ್ತೇವೆ, 5 10 ಸಾವಿರನೋ ಲಕ್ಷನೋ ಒಂದೆರಡು ಚೆಕ್ಕನ್ನು ವಿತರಿಸ್ತೇವೆ, ಅದಕ್ಕೂ ಒಂದು ಫೋಟೋ ಹಾಕ್ಸ್ಕೊಳ್ತೇವೆ, ಅದನ್ನು ರಾಜಕೀಯಕ್ಕೆ ಬಳಸ್ಕೊಳ್ತೇವೆ. ಇನ್ನು ಮುಸ್ಲಿಂ ಸಮುದಾಯದಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ, ಯಾಕೆ ಈ ರೀತಿ ಹಿಂದೂಗಳು ಆಕ್ರೋಶಗೊಂಡಿದ್ದಾರೆ, ಹಿಂದೂಗಳು ಯಾಕೆ ಏಕಾಏಕಿ ನಮ್ಮ ಮೇಲೆ ಬೀಳ್ತಾ ಇದ್ದಾರೆ, ಇದರ ಬಗ್ಗೆ ಒಂದು ಕೂಲಂಕಷವಾದಂಥ ವ್ಯವಧಾನದ ಚಿಂತನೆಯೇ ಇಲ್ಲ. ಅಲ್ಲಿ ಕೂಡ ಕಾಂಗ್ರೆಸ್ಸು ನಮ್ಮನ್ನು ರಕ್ಷಿಸಬೇಕು, ಕಾಂಗ್ರೆಸ್ ನಮ್ಮನ್ನು ರಕ್ಷಿಸ್ತಾ ಇಲ್ಲ, ಆದ್ರಿಂದ ರಾಜೀನಾಮೆ ಕೊಡ್ತೇವೆ, ಇದು ಅದಕ್ಕೆ ಮಾರ್ಗವೇ ಅಲ್ಲ ಅಂತ. ರಾಜಕೀಯ ವ್ಯಕ್ತಿಗಳು ಎಷ್ಟು ಸಮಾಜವನ್ನು ಸುಧಾರಣೆ ಮಾಡಿದ್ದಾರೆ ತೋರಿಸಿ ನೋಡೋಣ. ಅವರವರ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಕುರಿ ಮಂದೆ ತರ ಮುಸ್ಲಿಮರನ್ನು ಹಿಂದೂಗಳನ್ನು ಏಕಕಾಲದಲ್ಲಿ ಬಳಸ್ಕೊಳ್ಳುವಂಥ ಪಕ್ಷಗಳನ್ನು ಬಿಟ್ಟರೆ ಬದುಕನ್ನು ಕಟ್ಟುವ, ಭಾವವನ್ನು ಕಟ್ಟುವ, ಸಮಾಜವನ್ನು ಕಟ್ಟುವ, ಭವಿಷ್ಯವನ್ನು ಕಟ್ಟುವ ಒಂದು ಪ್ರೇರಣಾತ್ಮಕವಾದಂಥ ರಚನಾತ್ಮಕವಾದ ಕೆಲಸದಲ್ಲಿ ಯಾವ ಪಕ್ಷ ತೊಡಗಿಕೊಂಡಿದೆ ಹೇಳಿ ನೋಡೋಣ. ಕುರಿ ಕೊಬ್ಬಿದಷ್ಟು ಕುರುಬನಿಗೆ ಲಾಭ ಅನ್ನುವ ರೀತಿಯಲ್ಲಿ ರಾಜಕೀಯ ಪಕ್ಷಗಳು ಸಾಮಾಜಿಕವಾದಂಥ ಜೀವನವನ್ನ ಗ್ರಹಿಸ್ತಾ ಇದೆ. It's a very dangerous.
ಈ ಕೋಮು ಪಡೆ ಕೂಡ ಕಾಂಗ್ರೆಸ್ಸಿನ ಹಿತಾಸಕ್ತಿಯನ್ನ ಕಾಪಾಡುವಂತ ಒಂದು ಪಡೆಯಾಗಿ ಕೆಲಸ ಮಾಡುತ್ತೆ. ನಾನು ಬರ್ಕೊಡ್ತೇನೆ ನಿಮಗೆ. ಮುಸ್ಲಿಮರ ವೋಟ್ ಬ್ಯಾಂಕನ್ನ ಕಾಯುವಂತ ಕೋಮು ಪಡೆಯಾಗಿ ಕೆಲಸ ಮಾಡುತ್ತೆ ಇದು. ನಾನು ಹೇಳುದು, ನಿಮಗೆ ಪ್ರಾಮಾಣಿಕತೆ ಇದ್ರೆ ನಿಜವಾಗಿಯೂ ಸಮಾಜದ ಬಗ್ಗೆ, ಸಾಮಾಜಿಕರ ಬಗ್ಗೆ, ಆ ಕಳ್ಕೊಳ್ತಾ ಇರುವ ಜೀವಗಳ ಬಗ್ಗೆ, ಆ ಕೋಮು ದಳ್ಳುರಿಯ ಹೆಸರಿನಲ್ಲಿ ಎರಡೂ ಕಡೆ ಆಗ್ತಾ ಇರುವ ರಕ್ತಪಾತದ ಬಗ್ಗೆ ನಿಮಗೆ ನಿಜವಾಗಿಯೂ ಕಾಳಜಿ ಇದೆ ಅಂತಾದರೆ ಗ್ರಾಸ್ ರೂಟ್ ಲೆವೆಲಲ್ಲಿ ಅದನ್ನು ಕೆಲಸ ಮಾಡಿ. ಆ ನಿಗ್ರಹ ಪಡೆಯನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಬಿಡಿ. ಅದಕ್ಕೆ ಯಾವುದೇ ರಾಜಕೀಯ ಒತ್ತಡ ಹಾಕಬೇಡಿ. ಯಾರು ದುಷ್ಟರಿದ್ದಾರೋ, ಸಾಮಾಜಿಕವಾದಂಥ ಜೀವನಕ್ಕೆ ಕೊಳ್ಳಿ ಇಡುವ ಕೆಲಸವನ್ನು ಮಾಡ್ತಾರೋ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಯಾವನೇ ಆಗಲಿ, ಹೆಡೆಮುರಿ ಕಟ್ಟಿ ಒಳಗಾಕಿ. ಹೊಟ್ಟೆಪಾಡಿಗೆ ಡ್ರೈವಿಂಗ್ ಮಾಡಿಕೊಂಡು, ರಿಕ್ಷಾ ಓಡಿಸ್ಕೊಂಡು, ಮೀನು ಮಾರ್ಕೊಂಡು, ಹೂ ಮಾರ್ಕೊಂಡು ಏನೋ ಮಾಡ್ಕೊಂಡಿರುವಂಥ ಆ ಅಮಾಯಕ ಜೀವಗಳನ್ನು ಕೊಲೆ ಮಾಡುವಂಥ ಈ ಕಂತ್ರಿ ನಾಯಿಗಳನ್ನು ಮೊದಲು ಹುಡುಕಿ. ಧರ್ಮ ಯಾವತ್ತೂ ನಿಮಗೆ ಕೊಲೆ ಮಾಡು ಅಂತ ಹೇಳುವುದಿಲ್ಲ. ಅದರಲ್ಲೂ ಹಿಂದೂ ಧರ್ಮ ಯಾವತ್ತೂ ಕೊಲೆಗೆ ಅಥವಾ ಸುಲಿಗೆಗೆ, ರಕ್ತಪಾತಕ್ಕೆ ಈಡು ಮಾಡಿದಂಥ ಒಂದೇ ಒಂದು ಉದಾಹರಣೆಯೂ ಇಲ್ಲ. ಇದು ಪರಸ್ಪರ ಸಂಘರ್ಷದ ಒಂದು ಪ್ರಚೋದನಾತ್ಮಕವಾಗಿ ನಡೀತಾ ಇದೆ. ಇದು ನೀ ಮಾಡ್ತೀಯಾ, ನಾನು ಮಾಡ್ತೇನೆ, ನಾನು ಮಾಡ್ತೇನೆ, ನೀ ಮಾಡ್ತೇನೆ, ಈ ಥರ ನಡೀತಾ ಇದೆ. ನೀವು ಅದರಲ್ಲಿ ಏನು ಮಾಡ್ತೀರಿ? ಮುಸ್ಲಿಮರ ಮನೆಗೆ ಹೋಗಿ ಅವನಿಗೆ ಕೊಲೆ ಮಾಡಿಸಿದವನು, ಸುಪಾರಿ ಕೊಟ್ಟವನು ಮನೆಗೆ ಹೋಗಿ ಕೂತ್ಕೊಳ್ತೀರಿ. ಕೇಳಿದ್ರೆ ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಅಂತೀರಿ. ಅಲ್ಲಿ ರೌಡಿ ಶೀಟರ್ ಇಲ್ವಾ? ಅವರು ಭಯೋತ್ಪಾದಕ ಚಟುವಟಿಕೆಯಲ್ಲಿಲ್ವಾ? ಜೆಹಾದಿ ಚಟುವಟಿಕೆಯಲ್ಲಿಲ್ವಾ? ಅಥವಾ ಲವ್ ಜೆಹಾದಲ್ಲಿ ಇಲ್ವಾ? ನಮ್ಮ ಕುರಾನೇ ಹೇಳ್ತದೆ, ಬಹುದೇವರನ್ನ ಪೂಜಿಸುವವನು ಕಾಫಿರ, ಅವನನ್ನು ಕೊಲ್ಲಿ, ಹಿಂದೂಗಳನ್ನು ಕೊಲ್ಲಿ. ಮದ್ರಾಸಿನಲ್ಲಿ ಹೇಳ್ಕೊಡ್ತಾ ಇರುವಂಥ ಶಿಕ್ಷಣ ಏನು? ಮದ್ರಾಸಿನಲ್ಲಿ ಏನು ನಡೀತಾ ಇದೆ ನಿಜವಾಗಿ? ಯಾಕೆ ಆ ಮದ್ರಾಸುಗಳು ಅತ್ಯಂತ 7 ಕೋಟೆಯ ಭದ್ರಕೋಟೆ ಆಗ್ತಿ ಇರ್ತದೆ? ಯಾಕೆ ಅಲ್ಲಿ ಪೊಲೀಸರಿಗೂ ತನಿಖಾಧಿಕಾರಿಗಳಿಗೂ ಸಾಮಾಜಿಕರಿಗೂ ಪ್ರವೇಶ ಯಾಕಿಲ್ಲ? ಇವೆಲ್ಲ ಯೋಚನೆ ಮಾಡಿ. ಹುಂಡಿ ದುಡ್ಡನ್ನು ತೆಗೆದುಕೊಂಡೋಗಿ ಮಸೀದಿ ಕಟ್ಟಲಿಕ್ಕೆ, ಚರ್ಚೆ ಕೊಟ್ಟಲಿಕ್ಕೆ ಓಪನ್ ಆಗಿ ಹಂಚುತ್ತೀರಿ. ಇಲ್ಲಿ ಹಿಂದೂಗಳಿಗೆ ಹಿಂಸೆ ಆಗುದಿಲ್ವಾ? ಅದು ಹಿಂದೂಗಳ ಮನಸ್ಸು ನೋಯುವುದಿಲ್ವಾ? ಯಾಕೆ ಸಾಮಾಜಿಕವಾದ ನ್ಯಾಯ ಅಂತಿಲ್ಲ ನಿಮಗೆ? ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡ್ತೀರಿ? ಕೋಮು ಶಕ್ತಿಗಳನ್ನ, ಕೋಮು ದಳ್ಳುರಿಯನ್ನ ನಿಗ್ರಹಿಸಬೇಕು, ಕೋಮು ಗಲಭೆಗೆ ಈಡು ಮಾಡುವವರಂತ ರಾಕ್ಷಸರನ್ನ ಕಟ್ಟಿ ಅವರನ್ನು ಒಳಗಾಕಿ ಅಂತೀರಿ. ನೀವು ಕೊನೆಗೂ 100ರಲ್ಲಿ 86, 88 ಜನರನ್ನ ಹಿಂದೂಗಳನ್ನೇ ಒಳಗಾಕ್ತೀರಿ. ಯಾಕೆ?
They are innocents people ಅಂತ Hubballi, DJ Halli, KJ Halli, Shivamogga, Mysuru ಎಲ್ಲ ಕಡೆಯಲ್ಲಿ 43 ಕೇಸುಗಳನ್ನು NIA ತನಿಖೆ ಆಗ್ತಾ ಇರುವಂಥದ್ದನ್ನು ಹಾಡು ಹಗಲೇ ನೀವು ಅಧಿಕಾರಕ್ಕೆ ಬಂದ 2.5 ತಿಂಗಳಲ್ಲಿ ಅದನ್ನು ವಾಪಸ್ ತಗೊಳ್ಳಿಕ್ಕೆ ಹೊರಟ್ರಲ್ಲ, ಇದು ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ತದೆ ಹೇಳಿ? ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಅಂತ ದಾರುಣವಾದ ಇದು ನಡೀತಲ್ಲ ಪೊಲೀಸರ ಮೇಲೆ, ಅದಕ್ಕೆ ಏನು ಕ್ರಮ ತಗೊಂಡ್ರಿ? ಹಾಡೆ ಹಗಲು ಸತ್ಯ ಕಾಣ್ತಾ ಇದೆಯಲ್ಲ. ಹಿಂದೂ ಮತ್ತು ಮುಸ್ಲಿಂ ಎರಡೂ ಸಮಾಜದ ಮಧ್ಯೆ ಭ್ರಷ್ಟರು, ದುಷ್ಟರು, ಕೊಲೆಗಡಕರು, ಸಾಮಾಜಿಕವಾಗಿ ಆತಂಕವನ್ನು ಸೃಷ್ಟಿಸುವವರು ಹೊಡೆದು ಬಡ್ದು ಒಳಗಾಕಿ, ನಿರ್ದಾಕ್ಷಿಣ್ಯವಾಗಿ ಒಳಗಾಕಿ, ಮನುಷ್ಯತ್ವವನ್ನು ತನ್ನಿ, ಮಾನವೀಯತೆಯ ನೆಲೆಯಲ್ಲಿ ಕೆಲಸ ಮಾಡಲಿಕ್ಕೆ ಹೇಳಿ. ಕೋಮು ನಿಗ್ರಹ ಪಡೆಗೆ ಕೇವಲ ಕೋವಿ ಇಟ್ಕೊಂಡು ಕೆಲಸ ಮಾಡೋದಲ್ಲ, ಇದು ಮನಸ್ಸು ಮತ್ತು ಹೃದಯವನ್ನು ಇಟ್ಕೊಂಡು ಕೆಲಸ ಮಾಡಲಿಕ್ಕೆ ಹೇಳಿ. ಆ ಥರದೊಂದು ವಾತಾವರಣವನ್ನು ಸೃಷ್ಟಿ ಮಾಡಿ, ಪರಸ್ಪರ ನಂಬಿಕೆಗೆ ಅರ್ಹವಾಗುವಂಥ ವಾತಾವರಣ ಸೃಷ್ಟಿ ಮಾಡಿ. ಇಲ್ಲಿವರೆಗೆ ಆದೋದಂಥ ಹರಿದ ರಕ್ತಕ್ಕೆ, ಕೊಚ್ಚಾಕಿದ ಕೊಲೆಗಡಕತನಕ್ಕೆ ಒಂದು ಇತಿಶ್ರೀಯನ್ನು ಹಾಡಿ, ಎಲ್ಲಾದರೂ ಒಂದು ಫುಲ್ ಸ್ಟಾಪ್ ಹಾಕಲೇಬೇಕಲ್ಲ ಅದು. ಆದರೆ ಈ ಸರ್ಕಾರ ನೀವು ಓಪನ್ ಟು ಆಲ್, ನೀವು ತುಷ್ಟೀಕರಣದ ರಾಜಕಾರಣ ಮಾಡ್ತಾ ಇದ್ದೀರಿ, ಮುಸ್ಲಿಮರ ತುಷ್ಟೀಕರಣವನ್ನು ಮಾಡ್ತಾ ಇದ್ದೀರಿ. ಲವ್ ಜೆಹಾದು, ಜೆಹಾದಿ ಪ್ರಕರಣ ಅಥವಾ ಪ್ರತಿಯೊಂದಕ್ಕೂ ಕೂಡ ಬೇರೆಯೇ ಆದಂಥ ಅಲ್ಪಸಂಖ್ಯಾತರ ಚಸ್ಮಾ ಹಾಕೊಂಡು ನೋಡ್ತಾ ಇದ್ದೀರಿ. ಇದು ತಪ್ಪು. ಹಿಂದೂಗಳಲ್ಲಿ ತಪ್ಪು ಮಾಡದೆ ಅಂತ ಆದರೆ ತಪ್ಪಿತಸ್ಥರನ್ನ ಹೊಡೆದು ಒಳಗಾಕಿ, ಮುಸ್ಲಿಮರಲ್ಲಿ ತಪ್ಪು ಮಾಡ್ತಾರೆ ಅಂತ ಆದರೆ, ಅವರು ದೇಶದ್ರೋಹಿ ಚಟುವಟಿಕೆಯಲ್ಲಿ ಇದ್ದಾರೆ ಅಂತಾದರೆ, ಭಯೋತ್ಪಾದಕ ಚಟುವಟಿಕೆಯಲ್ಲಿ ಇದ್ದಾರೆ ಅಂತಾದರೆ, ಭಯೋತ್ಪಾದಕರಿಗೆ ಸಹಕರಿಸ್ತಾರೆ, ಆಶ್ರಯ ಅನುದಾನ ಇದನ್ನೆಲ್ಲ ಕೊಡ್ತಾರೆ ಅಂತಾದರೆ ನಿರ್ದಾಕ್ಷಿಣ್ಯವಾಗಿ ಒಳಗೆ ಹಾಕಿ ಅವರನ್ನ. ಅದಕ್ಕೆ ಯಾಕೆ ತಡಬಂದಿ ಮಾಡ್ತೀರಿ? ಸಾಮಾಜಿಕ ನ್ಯಾಯವನ್ನು ಇಟ್ಕೊಂಡು ಕೆಲಸ ಮಾಡಿ, ಸಮೂಹದ ನ್ಯಾಯವನ್ನು ಇಟ್ಕೊಂಡು ಕೆಲಸ ಮಾಡಿ, ಸಮೂಹದ ಹಿತವನ್ನು ಕಾಪಾಡಿ. ಇಲ್ಲದೇ ಇದ್ರೆ ಇದೇ ಮಂಗಳೂರು, ಉಡುಪಿ ಇನ್ನು ಮುಂದೆ ಕೊಲೆಗಡಕರ ನಾಡು ಅಂತ ಹೊರಗಡೆಯ ಜಿಲ್ಲೆಗಳು ಕರೆಯುವಂಥ ಪರಿಸ್ಥಿತಿ ಬರ್ತದೆ. ಮತ್ತೆ ಅಲ್ಲಿ ಯಾರೂ ಬದುಕಲಿಕ್ಕೆ ಇಷ್ಟಪಡೋದಿಲ್ಲ, ಎಲ್ಲರೂ ಗುಳೆ ಹೋಗಲಿಕ್ಕೆ ಆರಂಭಿಸ್ತಾರೆ. ನೆನಪಿಡಿ, ಈ ಕೋಮು ನಿಗ್ರಹ ದಳದ ಜವಾಬ್ದಾರಿ ಇದೆಯಲ್ಲ, ಅದು ಸಮಾಜವನ್ನ ಮತ್ತೆ ನಂಬಿಕೆಯ ನೆಲೆಗೆ ತರುವಂಥ, ಸಮಾಜವನ್ನ ಮತ್ತೆ ಒಂದು ಸುಸ್ಥಿತಿಗೆ ತರುವಂಥ ಮಾನವೀಯ ನೆಲೆಯಲ್ಲಿ ಮತ್ತು ಅಷ್ಟೇ ಸೂಕ್ಷ್ಮವಾದ ನೆಲೆಯಲ್ಲಿ ಕೆಲಸ ಮಾಡಬೇಕು. ಇಲ್ಲಿ ಕಾಂಗ್ರೆಸ್ಸು BJPಯ ರಾಜಕೀಯದ ಒಂದು ಮುಂಚೂಣಿಯ ಒಂದು ಪಡೆಯಾಗಿ ನೀವು ಇದನ್ನು ಕೆಲಸ ಮಾಡಲಿಕ್ಕೆ ಮುಂದಾದ್ರಿ ಅಂತಾದರೆ ನೀವು ಇನ್ನೂ 10 ಕೊಲೆಗೆ ಮತ್ತೆ ಆಹಾರವಾಗುವಾಗೆ ನಿಮ್ಮದೇ ಈ ಪಡೆಯ ಕೆಲಸವೇ ಅದಕ್ಕೆ ನಾಂದಿ ಹಾಡುತ್ತೆ. ನೆನ್ಪಿಡಿ.
ಇಲ್ಲಿ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಮತ್ತು ಇಡೀ ಕಾಂಗ್ರೆಸ್ಸಿನ ಸರ್ಕಾರ ತುಂಬ ಜವಾಬ್ದಾರಿಯುತವಾದಂಥ ನಡೆಯನ್ನು ಅನುಸರಿಸಬೇಕು. ಕತ್ತಿ ಮೇಲಿನ ನಡಿಗೆ ಇದು. ಅಧಿಕಾರಿಗಳಿಗೆ ಸ್ವಾತಂತ್ರ್ಯ ಕೊಟ್ಟರೆ ಅಧಿಕಾರಿಗಳಿಗೆ ನೀವು ಮೋಟಿವೇಟ್ ಮಾಡಬೇಕು. ಹಿಂದೂ ಅಂತ ಕೇಸರಿ ಶಾಲು ಹಾಕಿದವನನ್ನು ನೋಡುವ ದೃಷ್ಟಿ ಬೇರೆ, ಮುಸ್ಲಿಂ ಅಂತ ಟೊಪ್ಪಿ ಹಾಕೊಂಡು ಬರುವವನನ್ನು ನೋಡುವುದು ದೃಷ್ಟಿ ಬೇರೆ. ಮೊದಲೇ ನೀವು ತೀರ್ಮಾನ ಮಾಡೋದು ಮುಸ್ಲಿಮರ ರಕ್ಷಣೆ ಹಿಂದೂಗಳ ಶಿಕ್ಷಿಸುವುದು ಅಥವಾ ಹಿಂದೂಗಳ ರಕ್ಷಣೆ ಮುಸ್ಲಿಮರ ಶಿಕ್ಷಿಸು. ಮುಸ್ಲಿಮರನ್ನು ಶಿಕ್ಷಿಸುವ ಪ್ರಶ್ನೆ ನಿಮ್ಮಲ್ಲಿ ಬರುವುದೇ ಇಲ್ಲ ಬಿಡಿ, ನೀವು ಆ ಕೈ ಹಾಕುವುದೇ ಇಲ್ಲ. ನಿಮ್ಮ ಮೇಲಿರುವ ದೊಡ್ಡ ಆರೋಪವೇ ಅದು. ನೀವು ಮಾಡುವ ಪ್ರತಿಯೊಂದು ಕೆಲಸವೂ ಪೂರ್ವ ನಿರ್ಧರಿತ ಟಾರ್ಗೆಟ್ ಹಿಂದೂಗಳು. ಇದರಿಂದಲೇ ಇಲ್ಲಿ ಕೋಮು ಗಲಾಟೆ ಆಗ್ತಾ ಇರುವಂಥದ್ದು. ಇದರಿಂದಲೇ ಪೊಲೀಸು ಅಥವಾ DC, SP ಎಲ್ಲ ಇದ್ದಾಗಲೇ ಇಂಥ ಮಾರಣ ಹೋಮ ನಡೀತಾ ಇರುವುದರ ಕಾರಣ ಏನು ಅಂತಂದರೆ, ಇಡೀ ಸರ್ಕಾರ ನಮ್ಮನ್ನು ರಕ್ಷಿಸ್ತದೆ ಅಂತ ಒಂದು ಗುಂಪು ನಂಬಿದೆ. ಅದಕ್ಕಾಗಿ ಅದು ಪೊಲೀಸ್ ಸ್ಟೇಷನ್ಗೂ ಬೆಂಕಿ ಹಾಕುತ್ತೆ, ಪೊಲೀಸರ ಕಾಲರು ಹಿಡಿತದೆ, ಅದು ಏನು ಬೇಕಾದ್ರೂ ಮಾಡ್ತದೆ. ಅದಕ್ಕಾಗಿ ನಾನು ಹೇಳೋದೇನು, ಆಗುವುದೆಲ್ಲ ಆಗಿ ಹೋಗಿದೆ, ಓಕೆ. ನಿಮ್ಮ ರಾಜಕಾರಣಿಗಳು ಮಾತ್ರ ಎರಡೂ ಪಕ್ಷದವರು, ನೀವು ಅಜ್ಜಿ ಸುಟ್ಟಾಗ ಚಳಿ ಕಾಯಿಸ್ಕೊಳ್ಳುವವರು, ಬೀಡಿ ಹಚ್ಕೊಳ್ಳುವವರು ಬಿಟ್ಟರೆ ನೀವು ಅಜ್ಜಿ ಸುಟ್ಟದ್ದು ಯಾಕೆ ಅಂತ ಯೋಚನೆ ಮಾಡೋದಿಲ್ಲ, ಅಜ್ಜಿಯನ್ನು ಬೆಂಕಿ ಹಾಕಿದವರು ಯಾರು ಅಂತ ಯೋಚನೆ ಮಾಡೋದಿಲ್ಲ. ಇದು ಆಗ್ತಾ ಇದೆ. ಎರಡೂ ರಾಜಕೀಯ ಪಕ್ಷಗಳು ಕೇವಲ ರಾಜಕೀಯ ಲಾಭಕ್ಕಾಗಿ ಅಮಾಯಕರ ರಕ್ತವನ್ನು ಹರಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನಿಸ್ಸಂದೇಹ. ಅಲ್ಲಿ ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ಅವರು ಯಾವುದೇ ಉದ್ದೇಶ ಈಡೇರಿಕೆಗಾಗಿ ಬಲಿದಾನಗೈತಾ ಇಲ್ಲ, ನೆನಪಿಡಿ. ಈ ರಾಜಕೀಯ ಪಕ್ಷಗಳ ಉದ್ದೇಶಕ್ಕಾಗಿ ಬಲಿ ಹಾಕಲಾಗ್ತಾ ಇದೆ. ಇನ್ನಾದರೂ ಈ ಪಡೆಯನ್ನು ರಚನೆ ಮಾಡಿದ್ದೀರಿ, ಈ ಪಡೆಗಾದರೂ ಒಂದು ಸ್ವಾಯತ್ತೆ ಕೊಡಿ. ಅದು ನಿಜವಾದ ಕ್ರಿಮಿನಲ್ಸ್ಗಳನ್ನು ಹಿಡಿದಾಕಲಿ, ನಿಜವಾದ ಸಮಾಜಕ್ಕೆ ಕೋಮು ದಳ್ಳೂರಿಯನ್ನು ಹಂಚುವ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಎರಡೂ ಕಡೆಯಿಂದ ಅವರನ್ನು ರಕ್ಷಿಸಿ, ಒಳಗಾಕಿ, ಅವರನ್ನು ಹಿಡೀರಿ, ಅಮಾಯಕರನ್ನು ರಕ್ಷಿಸಿ. ಇಲ್ಲೂ ರಾಜಕೀಯ ಮಾಡಬೇಡಿ, ಇಲ್ಲೂ ತುಷ್ಟೀಕರಣ ಮಾಡಬೇಡಿ, ಇಲ್ಲೂ ನೀವು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡಬೇಡಿ ಸಿದ್ದರಾಮಯ್ಯನವರೇ. ದಕ್ಷಿಣ ಕನ್ನಡಕ್ಕೆ ನೀವು ಈ ರೀತಿಯ ಒಂದು ರಾಜಕೀಯದ ಉದ್ದೇಶ ಇಟ್ಟುಕೊಂಡೇ ಏನಾದರೂ ಕೋಮು ನಿಗ್ರಹ ಪಡೆ ಮಾಡಿ ಅದನ್ನು ಒಂದು ಕೋಮಿಗೆ ಏನಾದರೂ ತಿರುಗಿಸಿ ಇನ್ನೊಂದು ಕೋಮಿಗೆ ಅನ್ಯಾಯ ಮಾಡುವ ಕೆಲಸಕ್ಕೆ ನೀವು ಅವರನ್ನು ಬಳಸ್ಕೊಂಡ್ರಿ ಅಂತಾದರೆ ಶಾಶ್ವತವಾಗಿ ದಕ್ಷಿಣ ಕನ್ನಡದ ನದಿ ಮತ್ತು ಸಮುದ್ರದ ಮಧ್ಯೆ ರಕ್ತ ಹರಿತದೆ. ಆ ತಿಳಿಯಾದಂಥ ನೀರು ರಕ್ತಮಯವಾಗುತ್ತೆ, ನೆನಪಿಡಿ. ಅದಕ್ಕೆ ನೀವೇ ಕಾರಣರಾಗ್ತೀರಿ. ಇಲ್ಲಿವರೆಗೆ ಆದಂಥ ಎಲ್ಲ ಬೀಭತ್ಸ ಪ್ರಕರಣಕ್ಕೂ ಇತಿಹಾಸಕ್ಕೂ ಕೋಮುದಳ್ಳೂರಿಗೂ ರಾಜಕೀಯ ವ್ಯಕ್ತಿಗಳೇ ಕಾರಣ, ರಾಜಕೀಯವೇ ಕಾರಣ. ಸತ್ತ ಜೀವಕ್ಕೆ ಒಂದಿಷ್ಟು ಕಣ್ಣೀರನ್ನ ನಾಟಕದಿಂದ ಹರಿಸ್ತೀರಿ, ಒಂದು ಚೆಕ್ ಇಶ್ಯೂ ಮಾಡ್ತೀರಿ, ಅದರ ನಂತರ ಚಕ್ ಅಂತ ಮರೆಯಾಗ್ತೀರಿ. ಮತ್ತೆ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಸುಹಾಸ್ ಶೆಟ್ಟಿ ಕೊಲೆ, ಇವರ ಕೊಲೆ, ಅವ್ರ ಕೊಲೆ. ಆ ಕಾಂಗ್ರೆಸ್ಸಿನವರು ಅಲ್ಲಿ ಆ ಕಡೆಯಿಂದ ನೋಡ್ತಾರೆ. ಅಬ್ದುಲ್ ರಹೀಮ್ನನ್ನ ಪಾಪದವನನ್ನು ಕೊಲೆ ಮಾಡಿದ್ದಂಥ ಹಿಂದೂ ಸಮಾಜ ಅಂತ ಇವ್ರು ಹೇಳ್ತಾರೆ. ಅವರು ಜೆಹಾದಿಗಳು, ಲವ್ ಜೆಹಾದ್ ಮಾಡ್ತಾ ಇದ್ದಾರೆ, ಇನ್ನೊಂದು ಮಾಡ್ತಾ ಇದ್ದಾರೆ, ಭಯೋತ್ಪಾದಕ ಚಟುವಟಿಕೆಯಲ್ಲಿದ್ದಾರೆ, ಅವರು ಹಿಂದೂಗಳನ್ನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ ಅಂತೇಳಿ ಇವರು. ಈ ಅಪನಂಬಿಕೆ, ಈ ಭೇದ ಭಾವ, ಇದನ್ನು ತೊಡೆದು ಹಾಕುವ ಕೆಲಸವನ್ನು ಈ ನಿಗ್ರಹ ದಳದ ಮೂಲಕ ಮಾಡಿಸಿ, ಹೊಸತಾದಂಥ ಒಂದು ಮನ್ವಂತರ ಹುಟ್ಟುವಾಗೆ ಮಾಡಿ. ಭಯಭೀತಗೊಂಡಿದೆ ಜಗತ್ತು. ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರಿನ ಜನ ಬೇಸತ್ತು ಹೋಗಿದ್ದಾರೆ. ಜೀವನದ ಬಗ್ಗೆ ಜಿಗುಪ್ಸೆ ಬಂದಿದೆ. ಮನೆ ಹೊರಗಡೆ ಹೋಗಲಿಕ್ಕೆ ಹೆದರ್ತಾ ಇದ್ದಾರೆ. ಮಕ್ಕಳು ಶಾಲೆ ಹೋದವರು ಮನೆಗೆ ಬರ್ತಾರಾ ಇಲ್ಲವಂತ ಆತಂಕದಲ್ಲಿದ್ದಾರೆ. ಬದುಕು ದಾರುಣವಾಗಿದೆ. ದಯವಿಟ್ಟು ಈ ಒಂದು ಕೆಲಸವನ್ನೇನು ಮಾಡ್ತಾ ಇದ್ದೀರಿ, ಕೋಮು ನಿಗ್ರಹ ದಳವನ್ನು ಕಟ್ಟುವ ಮೂಲಕ, ಅದನ್ನು ಸಮಾಜ ಕಟ್ಟುವುದಕ್ಕಾಗಿ ಯಾವುದೇ ಪೂರ್ವಾಗ್ರಹ ಪೀಡಿತರಲ್ಲದೆ, ರಾಜಕೀಯದ ಗೊಡವೆ ಇಲ್ಲದೆ, ನಿಜವಾಗಿಯೂ ಅಲ್ಲಿ ಸಾಮಾಜಿಕ ಸಾಮರಸ್ಯವನ್ನು, ನಂಬಿಕೆಯನ್ನು ಕಟ್ಟುವ ಕೆಲಸವನ್ನು ಮಾಡುವುದಕ್ಕೆ ಈ ಪಡೆಯನ್ನು ನಿಯೋಜಿಸಿ ದಯವಿಟ್ಟು. ಇಲ್ಲದೇ ಇದ್ದರೆ ಇನ್ನು ಯಾವತ್ತೂ ಅದನ್ನು ಸುಸ್ಥಿತಿಗೆ ತರಲಾರದಷ್ಟು ಅದು ವಿಕಾರವಾಗ್ತದೆ ಮತ್ತು ರಕ್ತ ಸಿಕ್ತಗೊಳ್ಳುತ್ತದೆ. ಇದು ಮಾತ್ರ ಗ್ಯಾರಂಟಿ. ನಮಸ್ತೆ.